ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ಬೆಳಗ್ಗೆಗೆ ರುಚಿಕರವಾದಂಥ ಒಂದು ಬ್ರೇಕ್ಫಾಸ್ಟ್ ತಂದಿದ್ದೀನಿ, ಬೀಟ್ರೋಟ್ ಪನ್ನೀರ್ ರೈಸ್ ಬಾತು. ಇದಕ್ಕೆ ಆನಿಯನ್, ಹಸಿ ಬಟಾಣಿ, ಮಸಾಲ ಇಂಗ್ರೀಡಿಯೆಂಟ್ಸ್, ಉಪ್ಪು, ಖಾರ ಈ ರೀತಿಯಾಗಿದೆ. ನಾನು ಒಲೆ ಮೇಲೆ ಕುಕ್ಕರ್ ಇಟ್ಟು ಎರಡು ಸ್ಪೂನ್ ಎಣ್ಣೆಯನ್ನು ಹಾಕಿದ್ದೀನಿ. ಇದಕ್ಕೆ ಪಲಾವ್ ಎಲೆ, ಲವಂಗ ಹಾಗೂ ಕಾಳುಮೆಣಸನ್ನು ಸೇರಿಸ್ತಾ ಇದ್ದೀನಿ. ಇದು ಸ್ವಲ್ಪ ಬೆ ಬಿಸಿ ಆದಮೇಲೆ ಎರಡು ಈರುಳ್ಳಿ, ಎರಡು ಗಾತ್ರದ ಈರುಳ್ಳಿಯನ್ನು ಕಟ್ ಮಾಡಿಕೊಂಡು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಈರುಳ್ಳಿಯನ್ನು ಒಂದು ಹದವಾಗಿ ನಾನು ಬಾಡಿಸ್ತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಬಾಡಿದ ಮೇಲೆ ತುಂಬ ಚೆನ್ನಾಗಿರುತ್ತೆ. ನೀವು ಎಣ್ಣೆ ಬದಲಾಗಿ ತುಪ್ಪವನ್ನು ಕೂಡ ಬಳಸ್ಬೋದು. ನಾನು ಎಣ್ಣೆಯನ್ನು ಯೂಸ್ ಮಾಡಿದ್ದೀನಿ. ನೋಡಿ, ಈರುಳ್ಳಿ ಸ್ವಲ್ಪ ಬಾಡಿದೆ. ಇದಕ್ಕೆ ನಾನು ಮನೆಯಲ್ಲೇ ಸಿದ್ಧಪಡಿಸ್ಕೊಂಡಿರುವಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಬಳಸ್ತಾ ಇದ್ದೀನಿ, ಯಾಕಂದರೆ ಇದು ತುಂಬ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಅಂತ. ನೋಡಿ, ಇದು ಮಿಶ್ರಣ ಆಗಿದೆ. ಇದಕ್ಕೆ ಹಸಿ ಬಟಾಣಿಯನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಹೊತ್ತು ಚೆನ್ನಾಗಿ ಮಿಶ್ರಣವನ್ನು ಮಾಡಿ ಬಿಡ್ತೀನಿ. ಸ್ವಲ್ಪ ಬೆಂದ ನಂತರ ನೋಡಿ, ಈಗ ಆಲ್ರೆಡಿ ಅದು ಬೆಂದಿದೆ. ಈ ಬೀಟ್ರೋಟನ್ನು ನಾನು ನೀರಲ್ಲಿ ತೊಳೆದು ಸ್ವಲ್ಪ ನೀರು ಹಾಕಿ ಇಟ್ಕೊಂಡಿದ್ದೆ. ರೀಸನ್ ಅಂದರೆ ತುಂಬ ರೆಡ್ ಆದರೆ ಮಕ್ಕಳು ಭಯಪಡ್ತಾರೆ ತಿನ್ನಲಿಕ್ಕೆ, ಆದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಬೀಟ್ರೋಟ್. ಹಾಗಾಗಿ ನಾನು ಇದನ್ನು ಸ್ವಲ್ಪ ಹೊತ್ತು ನೀರಲ್ಲಿ ಹಾಕಿಟ್ಕೊಂಡದ್ರಿಂದ ಸ್ವಲ್ಪ ಕಲರ್ ಬಿಡುತ್ತೆ. ಈಗ ನೋಡಿ, ಈ ಬೀಟ್ರೋಟನ್ನು ಸಮನಾಗಿ ನಾನು ಈ ಮಿಶ್ರಣದೊಂದಿಗೆ ಬೆರೆಸ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಒಂದು ನಿಮಿಷ ನಾನು ವೇಟ್ ಮಾಡ್ತೀನಿ ಬೇಯಲಿಕ್ಕೆ ಬಿಟ್ಟು. ಆಮೇಲೆ ಪನ್ನೀರನ್ನು ಕೂಡ ನಾನು ನೀರಲ್ಲಿ ಹಾಕಿ ತೊಳೆದು ಇಟ್ಕೊಂಡಿದ್ದೀನಿ. ತುಂಬ ಒಳ್ಳೆಯದು, ಆರೋಗ್ಯಕ್ಕೆ ತುಂಬ ಚೆನ್ನಾಗಿರುತ್ತೆ, ಪ್ರೋಟೀನ್ ಅಂಶ ಸಿಗುತ್ತೆ ಇದೆರಡು ಕೂಡ ಮಕ್ಕಳಿಗೆ. ಈಗ ನೋಡಿ, ಸ್ವಲ್ಪ ಮಿಶ್ರಣವನ್ನು ಚೆನ್ನಾಗಿ ಮಿಶ್ರಣ ಮಾಡಿ ಸ್ವಲ್ಪ ಸಣ್ಣ ಉರಿಯಲ್ಲಿ ಮಿಶ್ರಣವನ್ನು ತಗೊಳ್ಳೋಣ. ತುಂಬ ಆಯಿಲನ್ನು ಕೂಡ ಬಳಸೋದು ಬೇಡ ಅಂತ. ನಾನು ಇದಕ್ಕೆ ಒಂದೆರಡು ಎಸಳು ಕರಿಬೇವು ಎಲೆಯನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಹೊತ್ತು ಬೇಯಲಿಕ್ಕೆ ಬಿಡ್ತೀನಿ. ಇದಕ್ಕೆ ಒಂದು ಚಿಟಿಕೆ ಅರಿಶಿಣ, ಎರಡು ಟೇಬಲ್ ಸ್ಪೂನ್ ಅಚ್ಚು ಖಾರದ ಪುಡಿಯನ್ನು ಬಳಸ್ತಾ ಇದ್ದೀನಿ. ಇದು ಮೀಡಿಯಮ್ ಖಾರ, ಜಾಸ್ತಿ ಖಾರ ಬೇಕಂದ್ರೂ ಕೂಡ ನೀವು ಅದಕ್ಕೆ ಬಳಸ್ಕೋಬಹುದು. ಇದು ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಾನಿದು ಸ್ವಲ್ಪ ಬಾಡಲಿಕ್ಕೆ ಬಿಟ್ಟು ಅಕ್ಕಿಯನ್ನು ತೊಳೆದು ಶುದ್ಧ ಮಾಡಿಟ್ಕೊಂಡಿದ್ದೀನಿ ಆಲ್ರೆಡಿ. ಒಂದು ಚುಟಿಕೆ ಉಪ್ಪನ್ನು ಹಾಕಿದ್ದೀನಿ. ರುಚಿಯನ್ನು ನೋಡಿ ಮತ್ತೆ ನಾನು ಉಪ್ಪನ್ನು ಸೇರಿಸ್ತೀನಿ. ಸೊ ನೀವು ಕೂಡ ಅದನ್ನು ಅದೇ ರೀತಿಯಲ್ಲಿ ಮಾಡ್ಕೋಬಹುದು. ಈಗ ಅಕ್ಕಿ ಶುದ್ಧ ಮಾಡಿಟ್ಕೊಂಡಿರುವ ಮಿಶ್ರಣ ಇದೆ. ನಾನು ಮೂರು ಲೋಟ ಚಿಕ್ಕ ಗ್ಲಾಸಲ್ಲಿ ಅಕ್ಕಿಯನ್ನು ತಗೊಂಡಿದ್ದೀನಿ. ನೀವು ಹೆಚ್ಚಿಗೆ ಬೇಕಾದರೆ ಇನ್ನೂ ಕೂಡ ಜಾಸ್ತಿ ತಗೋಬೇಕಾಗುತ್ತೆ. ಬೀಟ್ರೋಟ್, ಪನ್ನೀರ್ ಇಂಕ್ ಐಟಮ್ಸ್ಗಳನ್ನು ಜಾಸ್ತಿ ತಗೊಂಡು ಇನ್ನೂ ಜಾಸ್ತಿ ಕೂಡ ಮಾಡಬಹುದು. ಈಗ ನೋಡಿ, ಸಮನಾಗಿ ಮಿಶ್ರಣವನ್ನು ಮಾಡ್ತೀನಿ ಸಣ್ಣ ಉರಿಯಲ್ಲಿ.
ಇದಕ್ಕೆ ಹಾಗೆ ಬಿಟ್ಟು ಸ್ವಲ್ಪ ನೀರನ್ನು ಕೂಡ ಹಾಕಿ ಇಡ್ತಾ ಇದ್ದೀನಿ. ನೋಡಿ, ನೀರನ್ನು ಸೇರಿಸಿದ್ದೀನಿ. ಉಪ್ಪನ್ನು ನೋಡಿ, ರುಚಿಯನ್ನು ನೋಡಿ ನೀರನ್ನು ಸೇರಿಸಿ ಈಗ ಕುಕ್ಕರನ್ನು ಮುಚ್ಚಿ ಎರಡು ವಿಜಿಲನ್ನು ಹಾಕಿಸ್ತೀನಿ. ಇನ್ನೊಂದು ಬಾಂಡಲಿಯಲ್ಲಿ ತುಪ್ಪವನ್ನು ಹಾಕ್ಕೊಂಡು ಅದಕ್ಕೆ ಗೋಡಂಬಿ ದ್ರಾಕ್ಷಿ ಮಿಶ್ರಣವನ್ನು ಮಾಡಿದ್ದೀನಿ. ತುಂಬ ಫ್ಲೇವರ್ ಚೆನ್ನಾಗಿರುತ್ತೆ ಅನ್ನೋಕ್ಕೋಸ್ಕರ. ಇದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನು ಚೆನ್ನಾಗಿ ಹದವಾಗಿ ಮಿಶ್ರಣವನ್ನು ಮಾಡೋಣ. ತುಂಬ ಗರಂ ಮಸಾಲೆಯನ್ನು ಹಾಕದೆ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ರುಚಿಕರವಾದಂಥ ಬೀಟ್ರೋಟ್ ಪನ್ನೀರ್ ರೈಸ್ ಬಾತು ಸವಿಯಲು ಸಿದ್ಧವಾಗಿದೆ. ಒಂದು ಸರಿ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ಧನ್ಯವಾದಗಳು.